ನಮಸ್ಕಾರ ಎಲ್ಲರಿಗೂ ಇದು ನಿಮ್ಮ ಜಿ ಬಿ ಎಚ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ರಕ್ತದಾನ ಮಹಾದಾನ ಪ್ರಶಾಂತ್ ಪಾಟೀಲ್ ತಾಲೂಕಿನ ಅರಸೀಕೆರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಐ ಸಿ ಟಿ ಸಿ ಅರಸೀಕೆರೆ ಜಿಲ್ಲಾ ನಿಯಂತ್ರಣ ಹಾಗೂ ಪ್ರತಿಬಂಧಕ ಘಟಕ ವಿಜಯನಗರ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು ಯುವ ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ ರಕ್ತದಾನ ಒಂದು ಪ್ರಧಾನ ದಾನವಾಗಿದೆ ರಕ್ತದಾನ ಮಾಡುವುದರಿಂದ ಇನ್ನೊಂದು ಜೀವವನ್ನು ಉಳಿಸಿ ಅವರಿಗೆ ಹೊಸ ಜನ್ಮವನ್ನು ನೀಡದಂತಾಗುತ್ತದೆ ಆರೋಗ್ಯ ಇಲಾಖೆಯವರು ಸ್ವಯಂ ಪ್ರೇರಿತ ರಕ್ತದಾನ ಮಾಡಲು ಸಾರ್ವಜನಿಕರನ್ನು ಪ್ರೇರೇಪಿಸಬೇಕು ನಾನು ಪ್ರತಿ ವರ್ಷ ಎರಡು ಬಾರಿ ರಕ್ತದಾನ ಮಾಡುತ್ತಿದ್ದೇನೆ ಪ್ರತಿಯೊಬ್ಬರೂ ರಕ್ತದಾನ ಮಾಡಲು ಮುಂದೆ ಬರಬೇಕು ಎಂದು ಹೇಳಿದರು ಡಾಕ್ಟರ್ ನಿಖಿಲ್ ಮಾತನಾಡಿ ರಕ್ತದಾನ ಮಾಡುವುದರಿಂದ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತದೆ ಯಾವುದೇ ಕಾಯಿಲೆಗಳು ಬರುವುದಿಲ್ಲ ರಕ್ತದಾನ ಮಾಡುವುದು ಒಂದು ಪುಣ್ಯದ ಕೆಲಸವಾಗಿದೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಡಾಕ್ಟರ್ ಮೆಹಬೂಬ್ ಅಲಿ ಡಾಕ್ಟರ್ ನಿಖಿಲ್ ಬಾಲಚಂದ್ರ ಸಿದ್ದಣ್ಣ ಸಂತೋಷ್ ಗೌಡ ರೇಖಾ ರಮೇಶ್ ಮಂಜುನಾಥ್ ಬಸವರಾಜ್ ಯೋಗೀಶ್ ಶಿವಕುಮಾರ್ ಆಶಾ ಕಾರ್ಯಕರ್ತೆಯರು ರಕ್ತದಾನಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು ವರದಿ ಮಹೇಶ್ ಹಿರಿಯ ಪತ್ರಕರ್ತರು ನಮಸ್ಕಾರ ಇದು ನಿಮ್ಮ ಜಿ ಬಿ ಎಚ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನೆಲ್

ಸ್ವಲ್ಪ <laughs> ಮಾಡಿದ್ದಾರೆ <laughs> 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 strength and wellbeing if their body also does not need it. A good option now is there not when paying full volume on your blood. or booster rates or health you would need toinhya. Donates our resource down to an advantage Ал bur Aí in this country this one, <laughs> don't we either do

ಒಬ್ಬ ಮನುಷ್ಯ ಒಂದು ವರ್ಷದಲ್ಲಿ ಎರಡು ಬಾರಿ ರಕ್ತದಾನ ಮಾಡಬಹುದು ಉತ್ತಮ ಸ್ಥಿತಿ ಇರುತ್ತೆ ಅಂತ ಅವರಲ್ಲಿ ಮನವರಿಕೆ ಮಾಡಬೇಕಾಗಿದೆ ನಮ್ಮ ವೈದ್ಯಕೀಯ ಸಿಬ್ಬಂದಿಗಳಾಯ್ತು ಆಮೇಲೆ ಆಶಾ ಕಾರ್ಯಕರ್ತರ ಜನರಲ್ಲಿ ಅವ್ರನ್ನ ಭರವಸೆಯನ್ನು ಕೊಡಿಸಬೇಕು ಬಹಳ ಜನ ಇವರು ರಕ್ತ ಕೊಡೋದಲ್ಲ ನಾವು ಪ್ರತಿ ವರ್ಷ ವರ್ಷಕ್ಕೆ ಆಗಿ ಕಂಪಲ್ಸರಿ ಕೊಡ್ತಾ ಇದೀವಿ ರಕ್ತದಾನ ಮಾಡೋದ್ರಿಂದ ಏನಾಗ್ತದೆ ಒಂದು ಜೀವವನ್ನ ಆಗುತ್ತೆ ರಕ್ತದಾನ ಶ್ರೇಷ್ಠ ದಾನು ಸಾಯ್ತಾ ಬಂದು ಅಂತ ರಕ್ತದಾನವನ್ನು ಕೊಡುವುದರ ನಾವು ಒಂದು ಜೀವಿಸಿದ್ದೇನೆ ಮತ್ತು ಒಳ್ಳೆಯದು ಆಗುತ್ತೆ ಹಾಗಾಗಿ ರಕ್ತದಾನ ಶಿಬಿರಗಳು ಪ್ರತಿಯೊಂದು ಹಳ್ಳಿಗಳಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಇದು ಬರಬೇಕಂತ ನನ್ನ ಮಾತಾ ಕರೆಸಿ ಮಾತಾಡಿಕೆ ಅವಕಾಶ ಮಾಡಿಕೊಟ್ಟಂತ ವೈದ್ಯಕೀಯ ಎಲ್ಲ ಸಿಬ್ಬಂದಿಗೆ ವರ್ಗದವರಿಗೂ ಡಾಕ್ಟರ್ಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ ನನ್ನ ಮಾತು ಮಾತುಗಳು గోడె పాత ఊరాలి యంత మార్చినందుకు ధన్యవాదాలు అరవసాల్ అరవసాలి అనే మండలంలోని ఆకగే లోక రతనావుతో పాటు ప్రసంగించును కొంత వస్తారే అరవక్షేత్రం దగ్గర ఉండిన అరవనే తరఫకం పరియత ప్రాజెక్ట్ నింపే సాధనంతో